ಹೇರಂಬ ನಿನಗೆ ವಂದನೆ, ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೇ ಹೇರಂಬ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೇ ಹೇರಂಬ, ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ, ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ, ಆತ್ಮಲಿಂಗವ ಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ, ಆತ್ಮಲಿಂಗವ ಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡುದೊರೆಯೇ, ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡುದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ, ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ. ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬ ನಿನಗೆ ವಂದನೆ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೆ ಹೇರಂಬ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೆ ಹೇರಂಬ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ಆತ್ಮಲಿಂಗವಾಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ. ಆತ್ಮಲಿಂಗವಾಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ. ಎನ್ನ ಮೊರೆಯ ನೀ ಆಲಿಸು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ಮೂಷಿಕ ಶೂರ್ಪಕರ್ಣ ಲಂಬೋದರ ಗಜಾನನ, ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ, ಹೇರಂಬ ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ, ಹೇರಂಬ ನಿನಗೆ ವಂದನೆ, ಹೇರಂಬ ನಿನಗೆ ವಂದನೆ.